ಹೇಮಾ, ನಾನು ಡ್ಯೂಟಿಗೆ ಹೊರಟಿದ್ದೀನಿ, ಬಂದು ಬಾಗ್ಲು ಬೀಗ ಹಾಕೋತೀಯಾ?
ಏನ್ರಿ ನೀವು? ನಾನ್ ನಿದ್ದೆ ಮಾಡ್ತಾ ಇದ್ದೀನಿ, ಕಾಣಿಸ್ತಾ ಇಲ್ವಾ? ನೀವು ಆಫೀಸ್ಗೆ ಹೋಗಿ, ನಾನು ಆಮೇಲೆ ಬಂದು ಬಾಗಿಲು ಹಾಕೋತೀನಿ.
ಏನೇ ಊರಲ್ಲಿರೋ ಹೆಂಡ್ತೀರೆಲ್ಲ ಗಂಡ ಕೆಲ್ಸಕ್ಕೆ ಹೋದ್ರೆ ಬಾಗ್ಲು ತನಕ ಬಂದು ಕಳ್ಸ್ಕೊಡ್ತಾರೆ, ಆದರೆ ಈ ಥರ ಮಲ್ಗೆ ಇದ್ರೆ ಏನೇ ಅರ್ಥ? ಸರಿ ಸರಿ, ಬಂದು ಬಾಗ್ಲು ಬೀಗ ಹಾಕಾದ್ರೂ ಬಂದು ಮಲ್ಗು.
ಹ್ಮ್. ಹ್ಮ್. ನೀವು ಹೊರಡ್ರಿ, ನಾನು ಆಮೇಲೆ ಬಂದು ಬೀಗ ಹಾಕೋತೀನಿ.
ಇಲ್ಲ, ಅದೆಲ್ಲ ಸರೋಗೋದಿಲ್ಲ, ನೀನು ನನ್ನ ಜೊತೆನೇ ಬಂದು ಬಾಗ್ಲು ಬೀಗ ಹಾಕ್ಬಿಟ್ಟು ಬಂದು ಮಲ್ಕೋ.
ಅಬ್ಬಾ, ನಾನು ಹೇಳ್ತಾ ಇದ್ದೀನಲ್ಲ, ತುಂಬಾ ನಿದ್ದೆ ಬರ್ತಾ ಇದೆ ರೀ.
ಏ ಎದ್ದು ಬಾರೆ, ಮಾತಾಡ್ತಾರೆ ಅವಾಗಲೇ ಮಲಗ್ತಾ ಇದೆಯಾ?
ಹ್ಮ್. ಯಾಕ್ರಿ ಡಿಸ್ಟರ್ಬ್ ಮಾಡ್ತೀರಾ? ನಿಮ್ ಪ್ರಾಬ್ಲಮ್ ಏನು?
ಏನು ಪ್ರಾಬ್ಲಮ್ಮ? ನೀನೇ ಕಣೆ ನನ್ನ ಪ್ರಾಬ್ಲಮ್ಮು.
ಹ್ಮ್. ಏನ್ರಿ ಇವಾಗ? ನಿಮ್ ಜೊತೆ ಬಂದು ಬಾಗಿಲು ಹಾಕೋಬೇಕು ಅಷ್ಟೇ ತಾನೇ?
ಹಾಂ, ಅದೇ ತಾನೇ ಅವಾಗಿಂದ ಹೇಳ್ತಾ ಇರೋದು, ಬಾ ಬಂದು ಬಾಗ್ಲು ಹಾಕೋ.
ಹ್ಮ್ ಹ್ಮ್. ಸರಿ, ನಾನು ಬರ್ತೀನಿ, ನೀವು ಮೊದಲು ಹೋಗಿ.
ಹ್ಞೂ.
ಹ್ಮ್ ಹ್ಮ್. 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 ಹ್ಮ್.
ಬಾಗಿಲು ತೆಗೆದಿದೆ, ಯಾರೂ ನೋಡ್ತಾ ಇಲ್ಲ. ಮಲ್ಕೊಂತ ಇದೆಯಾ? ಹ್ಮ್. ಯಾ.
ಅಯ್ಯಯ್ಯೋ ಅಯ್ಯಯ್ಯೋ, ನನ್ ಒಡವೆಗಳೆಲ್ಲ ಎಲ್ಲಿ ಕಾಣೆ? ನನ್ ಕೈಯಲ್ಲಿದ್ದ ಬಳೆ, ಕತ್ತಲ್ ಚೈನು, ಕಿವಿ ಓಲೆ ಎಲ್ಲಾನು ಎತ್ಕೊಂಡು ಹೋಗ್ಬಿಟ್ನಲ್ಲ. ಎಲ್ಲ ಹೋಯ್ತಲ್ಲ. ಅವ್ರು ಹೇಳ್ದಾಗೆಲೆ ಕೇಳಿದ್ರೆ ಹಿಂಗ ಆಗ್ತಿತ್ತ?
ಏಯ್, ಏನಾಯ್ತು? ಯಾಕೆ ಅಳ್ತಾ ಇದೆಯಾ? ನಿನ್ನೆ ಕೇಳ್ತಾ ಇರೋದು, ಯಾಕೆ ಅಳ್ತಾ ಇದೆಯಾ? ಬಾಯಿ ಬಿಟ್ಟು ಹೇಳೆ.
ಏನಂದ್ರೆ ನಾನ್ ಮೋಸ ಹೋದೆ ರೀ.
ಏಯ್, ಏನೇ ಹೇಳ್ತಾ ಇದೀಯಾ? ಏನಾಯ್ತು?
ಬೆಳಗ್ಗೆ ನೀವು ಆಫೀಸ್ಗ್ ಹೋದ್ಮೇಲೆ ನಾನ್ ಡೋರ್ ಲಾಕ್ ಮಾಡ್ಕೊಳ್ದೇನೆ ಹಂಗೆ ಮಲ್ಕೊಂಬಿಟ್ಟೆ ರೀ.
ಹ್ಞೂ
ಆವಾಗ ಯಾವನೋ ಒಬ್ಬ ಒಳಗ್ ಬಂದು ನನ್ ಮೂಗಲ್ ಕರ್ಚೀಫ್ ಇಟ್ಬಿಟ್ಟು ನನ್ ಪ್ರಜ್ಞೆ ತಪ್ಸ್‌ಬಿಟ್ಟ ರೀ. ಅದಾದ್ಮೇಲೆ ಅವ್ನು ನನ್ ಒಡವೆಗಳೆಲ್ಲಾನು ಎತ್ಕೊಂಡ್ ಹೋಗ್ಬಿಟ್ಟ ಅಂತ ಕಾಣತ್ತೆ ರೀ. ಹೀಗಾಯ್ತೇನ್ರಿ? ಇವಾಗ ನಾನ್ ಏನ್ ಮಾಡೋದ್ರಿ?
ಅಯ್ಯೋ, ಇದಕ್ಕೆ ಕಣೆ ಡೈಲಿ ಬಂದು ಬಾಕ್ಲು ಬೀಗ ಹಾಕೋ ಬೀಗ ಹಾಕೋ ಅಂತ ಹೇಳೋದು ನಾನು. ಇವತ್ತು ಬೆಳಗ್ಗೆ ಕೂಡ ನಿನ್ನ ಬಾಕ್ಲು ಬೀಗ ಹಾಕೋ ಅಂತ ಹೇಳ್ದ್ನಾ ಇಲ್ವಾ? ಇವತ್ತು ನೋಡ್ದ ಏನಾಯ್ತು ಅಂತ? ನಿಮ್ಮಪ್ಪ ಕೊಟ್ಟಿದ್ರಲ್ಲೇ ಆ ಒಡವೆ ಒಂದೇ ಕಡೆ ಚೆನ್ನಾಗಿದ್ದಿದ್ದು, ಇವಾಗ ಅದು ಹೋಯ್ತಾ? ನಿನ್ನ ಮದುವೆ ಮಾಡಿಟ್ನಲ್ಲ ಅವ್ನು ಹೇಳ್ಬೇಕು. ಡೈಲಿ ನಾನು ಆಫೀಸ್ಗೆ ಹೋಗೋ ಟೈಮ್ನ ನೋಡಿಕೊಂಡು ಯಾರೋ ಬಂದು ಈ ಕೆಲಸ ಮಾಡಿರ್ಬೇಕು.
ಇವಾಗ ಏನ್ರಿ ಮಾಡೋದು?
ಇದನ್ನ ಚೆನ್ನಾಗಿ ಕೇಳು, ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡೋಣ. ಬೇರೇನು ನಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ.
ಕೀರ್ತಿ,
ಹಾ.
ಹ್ಞೂ
ಇವನೇ ನನ್ನ ದೋಸ್ತು ರವಿಕಾಂತ್.
ಆ, ಇವ್ರು...
ಆಗ್ಲೇ ಇವನ ಬಗ್ಗೆ ಹೇಳ್ತಾ ಇದ್ನಲ್ವಾ?
ಓ, ಅವ್ರೇನಾ ಇವ್ರು? ಬನ್ನಿ, ಒಳಗ್ ಬನ್ನಿ.
ಹಾಂ, ಬಾರೋ, ಒಳಗೆ ಬಾರೋ,
ಹ್ಞೂ
<chuckles>
ಕೂತ್ಕೊಳ್ಳೋ.
ಹ್ಞೂ
ಆಮೇಲೆ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳೋ.
ಹಾಂ ಹಾಂ
ನೀವು ಮಾತಾಡ್ತಾ ಇರಿ, ನಾನ್ ಒಳಗೋಗ್ ಕಾಫಿ ತಗೊಂಬರ್ತೀನಿ.
ಅಯ್ಯೋ, ನಾನು ಕಾಫಿ ಟೀ ಎಲ್ಲ ಕುಡಿಯೋದಿಲ್ಲ, ಬೇರೆ ಏನಾದರೂ ಇದ್ರೂ ಕೊಡ್ತೀರಾ?
ನಿಮಿಗ್ ಕೂಲ್ ಡ್ರಿಂಕ್ಸ್ ಓಕೆನಾ?
ಹಾಂ, ಅದು ಓಕೆನೆ.
ಆಯ್ತು, ನಾನೋಗ್ ಕೂಲ್ ಡ್ರಿಂಕ್ಸ್ ತಗೊಂಬರ್ತೀನಿ.
ಹ್ಞೂ ಸರಿ ಹೋಗು. ಏ, ಆಫೀಸಲ್ಲಿ ಹೊಸ ಮ್ಯಾನೇಜರಿಂದ ಭಾಳ ತೊಂದರೆ ಆಗ್ತಾದೆಯೋ.
ನಿಜಾನೇ ಕಣೋ, ಹೋದ್ಸಲಿ ಮೀಟಿಂಗ್ ಹೋಗ್ಬಿಟ್ಟು ಸಾಯಿಸ್ಬಿಟ್ಟ ಕಣೋ. ಊಫ್.
ರೀ, ಕೂಲ್ ಡ್ರಿಂಕ್ಸ್ ತಗೊಳ್ಳಿ.
ಹ್ಞೂ ತಗೊಳ್ಳೋ.
ನೀವೂ ತಗೊಳ್ಳಿ.
ಹಾಂ,
ಹ್ಞೂ ಹ್ಞೂ ತುಂಬ thanks ರೀ.
ಹೇಗಿದ್ರೂ ಲಂಚ್ ಟೈಮ್ ಆಗೋಯ್ತು. ನಾನ್ ಚಿಕನ್ ಬಿರಿಯಾನಿ ಮಾಡಿದೀನಿ, ನೀವು ಖಂಡಿತ ತಿಂದೇ ಹೋಗ್ಬೇಕು.
ಹ್ಞೂ
ಹೌದು ಮಗ, ತುಂಬ ದಿನಗಳಾದ್ಮೇಲೆ ಬಂದಿದ್ಯಾ, ಖಂಡಿತ ಊಟ ಮಾಡಲೇಬೇಕು.
ಇವತ್ತು ನಿಮ್ಮ ಮನೇಲಿ ಬಿರಿಯಾನಿ ತಿನ್ನಬೇಕು ಅಂತ ಬರೆದಿಟ್ಟಿದೆ ಅಂತೇಳಿ.
<chuckles> ಹಾಗೆಲ್ಲ ಏನೂ ಇಲ್ಲ.
ಹ್ಞೂ ಹ್ಞೂ ಖಂಡಿತ.
ನೀವು ಕೂಲ್ ಡ್ರಿಂಕ್ಸ್ ಕುಡ್ದು ಹ್ಯಾಂಡ್ ವಾಶ್
ಹ್ಞೂ
ಹ್ಞೂ ಹ್ಞೂ ಓಕೆ.
ಮಾಡ್ಕೊಳಿ. ನಾನ್ ಬಿರಿಯಾನಿ ತೆಗ್ದಿಡ್ತೀನಿ.
ಹ್ಞೂ
ಹ್ಮ್.
ಏನು ನಿನ್ನ ವೈಫ್ ಬಿರಿಯಾನಿ ಅಷ್ಟು ಚೆನ್ನಾಗಿ ಮಾಡ್ತಾರಾ?
ಹ್ಞೂ ಹೌದು ಮಗ, ಅಷ್ಟು ಚೆನ್ನಾಗಿ ಮಾಡ್ತಾಳೆ. ಒಂದ್ಸರಿ ತಿಂದರೆ ಸಾಕು, ಹೋಗಿ ಸೇರ್ಬೇಕಷ್ಟೇ.
ಹಾಂ, ಏನು ಹಿಂಗೆ ಹೇಳ್ತಾ ಇದೆಯಾ? ಇವಾಗ ತಿನ್ನೋದಾ ಬೇಡವಾ?
ಬಾ, ಧೈರ್ಯವಾಗಿ ತಿನ್ನೋಣ. ತಿಂದಾದ್ಮೇಲೆ ನೀ ಜೀವಂತವಾಗಿದ್ರೆ ಚೆನ್ನಾಗಿದೆಯಲ್ಲ ಅಂತ ನೀನೇ ಹೇಳು. ಹೋಗೋಣ ಬಾ, ಬಾರೋ.
ಹಾಂ, ಹಿಂಗೆ ಬಂದು ಸಿಕ್ಕಾಕೊಂಬಿಟ್ನೆ.
<chuckles> ಬನ್ನಿ ಕೂತ್ಕೊಳ್ಳಿ.
ಹ್ಞೂ ಬಾರೋ, ಕೂತ್ಕೊಳ್ಳೋ.
ಬಡಿಸ್ಲಾ?
ಫಸ್ಟ್ ಅವನಿಗೆ ಬಡಿಸು.
ನಿಮಿಗೋಸ್ಕರನೇ ಇವತ್ ಬಿರಿಯಾನಿ ಮಾಡ್ದಂಗಿದೆ. ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಿ.
ಓ ಹಂಗ, ಇದು ಪ್ರೀ ಪ್ಲ್ಯಾನಾ?
ಹ್ಮ್. <chuckles>
ಹ್ಞೂ
ಹ್ಮ್. ವಾವ್, ಸೂಪರ್ ಆಗಿದೆ ರೀ. ನನ್ನ ಲೈಫಲ್ಲಿ ಈ ರೀತಿ ಬಿರಿಯಾನಿ ನಾನು ತಿಂದಿದ್ದೇ ಇಲ್ಲ. ಸಖತ್ತಾಗಿದೆ, ಎಕ್ಸಲೆಂಟ್. ಈ ರೀತಿ ಟೇಸ್ಟಿಯಾಗಿ ಬಿರಿಯಾನಿ ಮಾಡೋದು ಸ್ವಲ್ಪ ಜನನೇ ರೀ, ಅದ್ರಲ್ಲಿ ನೀವು ಒಬ್ರು. ನೀವು ನಿಜವಾಗ್ಲೇ ಗ್ರೇಟ್ ರೀ, ಸೂಪರ್ ಆಗಿದೆ ರೀ.
Thanks ರೀ.
ಹ್ಞೂ ಹ್ಞೂ
ಏನ್ರಿ, ನೀವ್ ಬಿರಿಯಾನಿ ಹೇಗಿದೆ ಅಂತ ಹೇಳ್ಲೇ ಇಲ್ಲ?
ಹ್ಞೂ ಹಾಂ, ಚೆನ್ನಾಗಿದೆ.
ಹ್ಮ್ ಹ್ಮ್.
ಏಯ್, ನಿನ್ಗೋಸ್ಕರ ನಿನ್ನ ವೈಫು ಟೇಸ್ಟಾಗಿ ಬಿರಿಯಾನಿ ಮಾಡಿದ್ದಾರೆ, ಚೆನ್ನಾಗಿದೆ ಅಂತೇಳಿ ಒಂದು ಮಾತು ಹೇಳೋದಿಲ್ವಾ ನೀನು?
ಏಯ್, ಹೇಳೋದ್ರಿಂದ ಏನಾಗುತ್ತೆ? ಹೇಗಿದ್ರೂ ನಾನು ತಿನ್ನಲೇಬೇಕು.
ಹಂಗಲ್ಲ ಕಣೋ, ಅವ್ರು ನಮಗೋಸ್ಕರ ಅಡುಗೆ ಮಾಡಿ ಹಾಕೋವಾಗ ಅದು ಚೆನ್ನಾಗಿದೆ ಅಂತ ಹೇಳಿದ್ರೆ ತಾನೇ ಅವ್ರನ್ನ ಎನ್ಕರೇಜ್ ಮಾಡೋ ಥರ ಇರುತ್ತೆ. ಏನೂ ಹೇಳಿಲ್ಲ ಅಂದರೆ ಅವ್ರ ಮನ್ಸು ಬೇಜಾರಾಗುತ್ತಲ್ಲ.
ಹ್ಮ್.
ಬಾಯಿ ತೆಗೆದು ಹೊಗಳಿದ್ರೆ ನೀನೇನು ಸಣ್ಣ ಆಗ್ಬಿಡ್ತೀಯಾ? ಏನಾದ್ರು ಹೇಳ್ಬೋದಲ್ವಾ?
ನೀವ್ ಕರೆಕ್ಟಾಗ್ ಹೇಳಿದ್ರಿ. ದಿನಾ ಇವ್ರ್ ತಿಂದಾದ್ಮೇಲೆ ಚೆನ್ನಾಗಿದೆ ಅಂತ ಹೇಳ್ತಾರಾ ಅಂತ ಕಾಯ್ತಾ ಕೂತಿರ್ತೀನಿ. ಆದ್ರೆ ಒಂದಿನನೂ ಏನೂ ಹೇಳಿದ್ದಿಲ್ಲ. ಬರ್ತಾರೆ, ತಿಂತಾರೆ, ಹೋಗ್ತಾ ಇರ್ತಾರೆ. ಹ್ಮ್.
ಹ್ಞೂ ಸ್ಟಾರ್ಟ್ ಮಾಡಿಬಿಟ್ಲು ಇವಳು ಪುರಾಣನ.
ನಾನೇ ಹೇಗಿದೆ ಅಂತ ಕೇಳುದ್ರೆ ಹ್ಮ್ ಅಂತ ಹೇಳ್ಬಿಟ್ ಹೋಗ್ಬಿಡ್ತಾರೆ. ಏನಂದ್ರೆ ಸ್ವಲ್ಪ ನಿಮ್ ಫ್ರೆಂಡನ್ ನೋಡ್ ಕಲ್ತ್‌ಕೊಳಿ.
ಹೇ, ಸಾರಿ ಕಣೆ, ಇನ್ಮೇಲೆ ನೀನು ಮಾಡಿದ್ನ ಊಟ ಮಾಡಿದ ತಕ್ಷಣ ಅದು ಹೇಗಿತ್ತಂತ ಖಂಡಿತ ಹೇಳ್ತೀನಿ, ಸರಿನಾ?
<laughs> ಸರಿ, ಇವತ್ ಬಿರಿಯಾನಿ ಹೆಂಗಿದೆ?
ಸೂಪರಾಗಿದೆ. ಹ್ಞೂ.
<laughs> ಹ್ಮ್. <laughs> ಅ ಹ್ಮ್. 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 ಅ ಅ.
ಹ್ಞೂ ಏಯ್, ಯಾರು ನೀನು?
ಹ್ಮ್. ಹ್ಮ್. ಹ್ಮ್.
ಇಲ್ಲೆಲ್ಲ ಬರಬಾರ್ದು, ಆಚೆ ಹೋಗೋ.
ಅ
ಹ್ಞೂ. ಏಯ್, ನಿನ್ನೆ ಆಚೆ ಹೋಗೋ.
ಹೋಗೋದಿಲ್ಲ ನಾನು.
ಏನು ಹೇಳ್ದೆ? ಹೋಗಲ್ವಾ?
ಹ್ಮ್.
ಹೋಗ್ತೀಯಾ ಇಲ್ಲಾಂದ್ರೆ ಮೆಂಟಲ್ ಹಾಸ್ಪಿಟಲ್ ಫೋನ್ ಮಾಡ್ಲಾ?
ಹ್ಮ್.
ಹೋಗ್ತೀಯಾ ಇಲ್ವಾ?
ಹ್ಮ್.
ಹ್ಞೂ.
ಹ್ಮ್. ಹ್ಮ್. ತುಂಬಾ ಹಶುವಾಗ್ತಾ ಇದೆ, ತಿನ್ನಕ್ಕೇನಾದ್ರೂ ಕೊಡು.
ಏಯ್, ನಿನ್ಗೆ ಎಷ್ಟಲ್ಲಿ ಹೇಳೋದು, ಇವಾಗ ಹೋಗ್ತೀಯಾ ಇಲ್ವಾ?
ಹ್ಮ್.
ಹಾಂ, ನಿನ್ಗೆ ಅಷ್ಟೊಂದು ಗಾಂಚಲಿನಾ?
ಹ್ಮ್. ಹ್ಮ್.
ಇವಾಗ ಹೋಗ್ತೀಯಾ ಇಲ್ವಾ?
ಹ್ಮ್. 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 ಹ್ಮ್.
ಏಯ್, ನೀನಾ?
ಹ್ಮ್. ಹ್ಮ್.
ಇಷ್ಟು ದಿವಸ ಎಲ್ಲಮ್ಮ ಹೋಗಿದ್ದೆ?
ಹ್ಮ್. ಹ್ಮ್.
ಅಯ್ಯೋ ನನ್ನ ಬಂಗಾರ, ಈ ರೀತಿ ಸ್ಥಿತಿಲ ನನ್ನನ್ನು ನೋಡೋದು.
ಹ್ಮ್.
ನಾಲ್ಕು ವರ್ಷ ನನ್ನ ಜೊತೆ ಬಾಳ್ಬಿಟ್ಟು ನನ್ನ ಬಿಟ್ಬಿಟ್ಟು ಎಲ್ಲೇ ಹೋಗಿದ್ದೆ ನೀನು? ಬಾರಮ್ಮ, ಬಾ, ಒಳಗ್ ಬಾ, ಬಾ, ನಮ್ಮನೇನೇ ಇದು, ಬಾ ಬಾ ಬಾ, ಕೂತ್ಕೋ. ಒಂದ್ ನಿಮಿಷ ಇಲ್ಲೇ ಇರು, ನಾನು ಬಂದ್ಬಿಡ್ತೀನಿ.
ಹ್ಮ್. ಹ್ಮ್.
ಹ್ಮ್. ಹ್ಮ್. ಹ್ಮ್.
ಏ ಏ ಇರು, ಕುತ್ಕೋ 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 ಕುತ್ಕೋಮ್ಮ.
ಹ್ಮ್ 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 ಹ್ಮ್.
ತಗೋ ಈ ಜ್ಯೂಸ್ನ ಕುಡಿ, ಕುಡಿ ಬಂಗಾರ.
ಹ್ಮ್. ಹ್ಮ್. ಹ್ಮ್.
ಏನಾಯ್ತಮ್ಮ?
ಹ್ಮ್.
ಇನ್ನು ಸ್ವಲ್ಪ ಕುಡಿ, ಕುಡಿಯಮ್ಮ, ಕುಡಿ ಕುಡಿ.
ಹ್ಮ್. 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 ಹ್ಮ್.
ಅಯ್ಯೋ, ನಿನ್ನ ನಾಲ್ಕು ವರ್ಷದಿಂದ ಮಹಾರಾಣಿ ಥರ ನೋಡ್ಕೊಂಡಲ್ಲಮ್ಮ ನಾನು.
ಹ್ಮ್. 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 ಅ.
ದಿಢೀರಂತ ಒಂದ್ ದಿವಸ ಕಾಣೆ ಆಗೋಗಿ ಈ ರೀತಿ ಹುಚ್ಚಿಳಾಗಿ ಬಂದಿದ್ಯಲ್ಲೇ.
ಹ್ಮ್. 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 ಹ್ಮ್.
ನಿನ್ನನ್ನು ಎಲ್ಲೆಲ್ಲ ಹುಡುಕ್ದೆ ಗೊತ್ತಾ ನಾನು?
ಹ್ಮ್. ಹ್ಮ್.
ನಾಲ್ಕು ವರ್ಷದಿಂದ ಪೊಲೀಸ್ನವ್ರು ಹುಡುಕಿ ಕೂಡ ನೀನು ಎಲ್ಲೂ ಸಿಕ್ಕಿಲ್ಲ.
ಹ್ಮ್.
ಎಲ್ಲೇ ಹೋಗಿದ್ದೆ ನೀನು?
ಹ್ಮ್. ಹ್ಮ್. ನನಗೆ ಚಾಕ್ಲೇಟ್ ಏನಾದ್ರೂ ತಿನ್ನಕ್ ಕೊಡ್ತೀಯಾ?
ಆ?
ಆಹಾ.
ಅಯ್ಯೋ, ನೀನು ಈ ಸ್ಥಿತಿನಲ್ಲಿ ನೋಡೋದಕ್ಕ ಇಷ್ಟು ದಿವಸ ಕಾಯ್ತಾ ಇದ್ದೆ ನಾನು.
ಹ್ಮ್. ಆ. ಆ. ಹಾಗಾದ್ರೆ ಚಾಕ್ಲೇಟ್ ಕೊಡಲ್ವಾ?
ಚಾಕ್ಲೇಟ್ ಏನೇ, ನಿನಗೆ ಏನ್ ಬೇಕಾದ್ರೆ ಈಸ್ಕೊಡ್ತೀನಿ ಕಣೆ ನಾನು. ಒಂದ್ ರಾಣಿ ತರ ಇದ್ದಿದ್ ನಿನ್ನನ್ನ ಈ ವೇಷದಲ್ಲಿ ನೋಡಕ್ಕಾಗ್ತಾ ಇಲ್ಲ.
ಹ್ಮ್. ಹ್ಮ್.
ಇವಾಗ್ಲೇ ಒಳ್ಳೆ ಆಸ್ಪತ್ರೆಯಲ್ಲಿ ಸೇರಿಸಿ ನಿನ್ನ ನಾನು ಗುಣಪಡಿಸ್ತೀನಿ ಕಣೆ.
ಆ. ಹ. ಆ.
ಇದರಿಂದ ನನ್ನ ಆಸ್ತಿ ಪೂರ್ತಿ ಹೋದ್ರೆ ಕೂಡ ಪರವಾಗಿಲ್ಲ, ನಿನ್ನ ಗುಣಪಡಿಸ್ತೀರ ಬಿಡಲ್ಲ.
ಹ್ಮ್. ಹ್ಮ್. ಹ್ಮ್.
ಒಂದ್ ನಿಮಿಷ ಕೂಡ ವೇಸ್ಟ್ ಮಾಡೋದ್ ಬೇಡ, ಬಾ ಆಸ್ಪತ್ರೆಗೆ ಹೋಗೋಣ.
ಹ್ಮ್. ಹ್ಮ್.
ಬಾಮ್ಮ, ಬಾ ಬಾಮ್ಮ.
ಹ್ಮ್. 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 ನಾನು ಎಲ್ಲಿ ಕರ್ಕೊಂಡು ಹೋಗ್ತೀಯ? ನಾನೆಲ್ಲೂ ಬರಲ್ಲ, ಚಾಕ್ಲೇಟ್ ಕೊಟ್ರೇನೆ ಬರ್ತೀನಿ.
ಅಯ್ಯೋ ಅಯ್ಯೋ ದೇವ್ರೆ, ನಾನು ಯಾಕೆ ಈ ರೀತಿ ಪರೀಕ್ಷಿಸ್ತಿದ್ಯಾ? ಇದನ್ನೆಲ್ಲ ನೋಡೋದಕ್ಕೆ ನನ್ನ ಜೀವಿಸೋತ ಇಟ್ಟಿದ್ಯಾ?
ಹ್ಮ್. ಹ್ಮ್.
ಬಾರೆ ಚಿನ್ನು, ಹಾಸ್ಪಿಟ್ಲ್ಗೆ ಹೋದ್ರೆ ಎಲ್ಲ ಸರೋಗುತ್ತೆ.
ಹ್ಮ್. ಹ್ಮ್.
ಬಾಮ್ಮ.
ಬಿಡು, ಹೊಟ್ಟೆ ಹಸಿವು ಆಗ್ತಾ ಇದೆ.
ಆ, ಹೊಟ್ಟೆ ಹಸಿತಾ ಇದೆಯಾ?
ಹ್ಮ್.
ಅಯ್ಯೋ, ಬಾ ಬಾ ಬಾ, ನಾನು ನಿನ್ಗೆ ಊಟ ಹಾಕ್ತೀನಿ, ಬಾ ಬಾ ಬಾ.
ಹ್ಮ್. ಹ್ಮ್. ಹ್ಮ್.
ಅಯ್ಯೋ ಕುತ್ಕೋ, ನಾನು ಊಟ ತೊಗೊಂಡು ಬರ್ತೀನಿ, ಇಲ್ಲೇ ಕುತ್ಕೋ.
ಹ್ಮ್. ಹ್ಮ್. ಹ್ಮ್.
ತಗೊಮ್ಮ, ಇದನ್ನ ಇಡಿ, ಇದನ್ನ ಇಡಿ, ತಿನ್ನು.
ಹ್ಮ್. ಐ. ಹ್ಮ್. ಹ. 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 ಆ. ಹ್ಮ್. ಹ್ಮ್.
ಅಯ್ಯೋ,
ಹ್ಮ್. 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 ಹ್ಮ್.
ಜೀವನದಲ್ಲಿ ನಾವಿಬ್ರು ಸಂತೋಷವಾಗಿರ್ಬೇಕಂತ ತಾನೇ ನಾವು ಮದುವೆ ಮಾಡ್ಕೊಂಡ್ವಿ. ಯಾರು ಕಣ್ಬಿತ್ತೋ ಏನೋ, ನಿನ್ ಪರಿಸ್ಥಿತಿ ಹಿಂಗಾಗೋಯ್ತೆ.
ಹ್ಮ್. ಹ್ಮ್.
ಇವಾಗಾದ್ರೂ ಹಿಂತಿರುಗಿ ಬಂದಿಯಲ್ಲ, ನಿನ್ ಮದುವೆ ಆದಾಗ ಹೆಂಗಿದ್ಯೋ ಅದೇ ರೀತಿ ನಿನ್ನ ಬದಲಾಯಿಸ್ತೀನಿ ಸಾವಿತ್ರಿ.
ಹ್ಮ್. ಹ್ಮ್.
ನಿನ್ನ ಮೊದಲ ಥರ ಬದಲಾಯಿಸಿ ನನ್ನ ಹೃದಯದಲ್ಲಿ ನಿನ್ನ ಜೋಪಾನವಾಗಿ ಇಟ್ಕೋತೀನಿ ಸಾವಿತ್ರಿ.
ಆ. ಆ. ಹ್ಮ್. ಹ್ಮ್.
ತಿನ್ನು ಸಾವಿತ್ರಿ, ತಿನ್ನು.
ಆ. ಹ್ಮ್. ಹ್ಮ್. ಹ್ಮ್.